ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಹೊಸ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ನಾನು ಯಾವ ಕಡೆ ಹೋಗ್ತಾ ಇದ್ದೀನಿ ಅಂದರೆ ರಾಮನಗರದ ಕಡೆಗೆ ಹೋಗ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿವಸ ಆಯಿತು ಹೋಗಿ. ಏನು ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿತ್ತಲ್ಲ ಕ್ಲಚ್ ಪ್ಲೇಟ್ ಹತ್ರ, ಏನೋ ಸಮಸ್ಯೆ ಇದೆ. ಅದಕ್ಕೆ ಜಾಸ್ತಿ ದಿವಸ ಗಾಡಿ ನಿಲ್ಲಿಸ್ಬಾರ್ದು ಸ್ನೇಹಿತರೆ. ನಿಲ್ಲಿಸಿದ್ರೆ ನೋಡಿ ಈ ಥರ ಓಡ್ಸಾಡೋದು ಖರ್ಚಿಗಿಂತ ನಿಲ್ಲಿಸೋ ಗಾಡಿಗೆ ಖರ್ಚು ಜಾಸ್ತಿ. ಪಾ ಏನು ಚಳಿ ಇವಾಗ ಪಾ, ಈ ಚಳಿಲೇ ಹೋಗಿ ಬಂದ್ಬಿಡ್ಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಭಾರಿ ಕಷ್ಟ. ಜಾಲಿ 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 ಜಾಲಿ. ಬೆಳಗ್ಗೆ ಸ್ನಾನ ಮಾಡಿಬಿಟ್ಟಿದ್ದೀನಿ, ಮಾತಾಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ಬೇರೆ ನಮ್ಮ ಹುಡುಗ ಬೇರೆ ವಿನಯ್ ಅಂತ ಒಬ್ಬ ಸಿಗ್ತಾನೆ ಇವಾಗ. ಅವನು ಅಣ್ಣ ರೈಡು ಕರ್ಕೊಂಡೇ ಹೋಗಲ್ಲ ನೀವು, ಕರ್ಕೊಂಡೇ ಹೋಗಲ್ಲ ನೀವು. 1.5 ವರ್ಷ 2 ವರ್ಷದಿಂದ ಧರ್ಮಸ್ಥಳದಲ್ಲಿ ಪರಿಚಯ ಆಗಿದ್ದ ಹುಡುಗ. ಬನ್ನಿ ಅವನು ಕರ್ಕೊಂಡು, ಎಲ್ಲೂ ದೂರ ಏನಿಲ್ಲ ಸ್ನೇಹಿತರೆ, ಇಲ್ಲೇ ನಿಯರ್ ಬೈ. ತುಂಬ ದಿನ ಆಗಿತ್ತು ಮನೇಲಿದ್ದಿದ್ದ ಆಸ್ಪತ್ರೆ ಜಂಜಾಟಗಳೆಲ್ಲ, ಮೈ ಗಾಡ್, ಎಲ್ಲ ಮುಗಿಸ್ಕೊಂಡು ಅವಾಗವಾಗ ಒಂದು ರೆಸ್ಟ್ ಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹೆಂಗ ಮುಂದೆನಾ ಯಾವತ್ತು ಅವ್ರ ಮನೆಗೆ ಹೋದ್ವಿ ಅನ್ಸುತ್ತೆ ಬೈ, ಇದು ಅದಲ್ಲ. ಶ್ರೀ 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 ಸಿದ್ದೇಶ್ವರ ಸ್ವಾಮಿ ದೇವಾಲಯ ಆರ್ಚ್ ಅಂತ ಹಾಕಿದ್ದಾರೆ. ಹಾಂ, ಸೊ ಸ್ನೇಹಿತರೆ ಹೋಗ್ತಾ ಇದ್ದೀವಿ ಇವಾಗ, ಸಿಕ್ತು. ಏರಿಯ ಮೇಲೆ ಹೋಗುತ್ತಿದ್ದೇವೆ. ಎಸ್ ಬಾಸ್, ಆರಾಮಾಗಿ ಹೋಗೋಣ boss, no tension boss. Sunrise ಆಗೋಯ್ತಾ? ಕೆಳಗ ಕೆಳಗ ಮೇಲ? ಓ ಸಿಕ್ತಾ? ಹೌದಾ? ಓ ಓಕೆ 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 ಬಾಸ್. ನೋಡಿ ಸ್ನೇಹಿತರೆ, ಅಣ್ಣ ನಂಗೆ ಗೊತ್ತು, ಮುಚ್ಕೊಂಡು ಬಾ ಅಂತ ಇದ್ದಾರೆ, ಮುಚ್ಕೊಂಡು ಹೋಗೋಣ. ಹಾಂ ಕರೆಕ್ಟ್. ಅವತ್ತೇನು ಎಲ್ಲ ಚಿಕ್ಕದಿಂದೇನೆ ಇದ್ದಾರೆ, ಡಿಸ್ಟೆನ್ಸೇ ಮೇಂಟೈನ್ ಮಾಡ್ತಾ ಇಲ್ಲ. ಹಾಂ, ಅವನ ಪಾಪ ಆರೆಂಜ್ ಡೆವಿಲ್ ಅಂತ, ಅವನಿಗೆ ಗಾಡಿ ಹತ್ತುತ್ತಾ ಇಲ್ಲ, ಅವನ್ಗೆ ಹೋಗಿ ಹಿಂದೆ ಹಾರನ್ ಹೊಡಿತಾವ್ರೆ. ಹಾಂ ಹಾಂ ಅಷ್ಟೇ ಅಷ್ಟೇ. ನಾನು ನೀವು ಗೀಕ್ ಮಾತ್ರ ಸೆನಲ್ಲಿ ಇದ್ವೇನೋ. ಓ ಚೆನ್ನಾಗಿದೆಪ್ಪ ಸದ್ಯ.
ಹ್ಞೂ ಬಾಸ್, ಇನ್ನೂ ಬೆಳಕು ಬಂದಿಲ್ಲ ಅಲ್ಲ? ಓ ಬೆಳಕಿದೆಯಾ? ಓ ಓಕೆ. ಓ ಸಾರಿ ಬೈ, ಏನ ಬೈ ಬಡವ್ರು ಬೈ, ಮೆಂಟ್ಲಾಗ್ಬಿಟ್ಟಿದ್ದೀನಿ. ದೇವರು ತಿಗ ಹೊಡೆದಿರೋದಕ್ಕೆ ನನಗೆ 3 ತಿಂಗಳಿಂದ. ಚೆನ್ನಾಗಿದೆ ಜಾಗ ಟೈಮ್ ಪಾಸ್ ಮಾಡೋಕ್ಕೆ. ಅವತ್ತು ಬಂದಾಗ ಸ್ನೇಹಿತರೆ ತುಂಬ ಜನ ಇದ್ವಿ. ಆ್ಯಂಡ್ ಮೋರ್ ಓವರ್ ಅವಾಗ ಬ್ಲಾಗಲ್ಲಿ ಕಾನ್ಸಂಟ್ರೇಟೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಈಗ ನಮ್ಮ ಸಂತೋಷ್ ಅವರು ವೆಲ್ಲೇನ್ಗಿರಿಗೆ ಹೋಗಿದ್ದಾರೆ ಟ್ರೆಕ್ ಮಾಡೋಕ್ಕೆ. ನಮಗೆ ಟ್ರೆಕ್ಕಿಂಗ್ ಎಲ್ಲ ಆಗಲ್ಲ ಸ್ನೇಹಿತರೆ. ಬೇಕಿದ್ರೆ ಕೆಳಗೆ ಬೇಕಿದ್ರೆ ಫ್ರೆಂಡ್ಸ್ಗಳು ಸಾಮಾನು ಕಾಯ್ಕೊಂಡು ಕೂತ್ಬಿಡ್ತೀನಿ. ನಮಗೆ ಹುಲಿಗೆ ಟ್ರೆಕ್ಕಿಂಗ್ ಎಲ್ಲ ಸ್ವಲ್ಪ ಕಷ್ಟ. ಯಾಕಂದರೆ ನಾವು ಇದೆಲ್ಲ ಕನ್ಸಲ್ಲಿ ಮಾಡಿಬಿಡ್ತೀವಿ. ನಾವು ಟ್ರೆಕ್ಕಿಂಗು ಕನ್ಸಲ್ಲಿ ಬೇಕಿದ್ರೆ ಒಂದು 50 ಕಿಲೋಮೀಟ್ರ್ ಹೊಡೆದ್ಬಿಡ್ತೀವಿ. ನಮಗಿದೆಲ್ಲ ಕಷ್ಟ, ನಮ್ಗೆ ಆಗಲ್ಲ. ಅಬ್ಬಾಬಾಬಾಬಾಬಾ ಬಂತು. Track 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 track. ಇವರೆಲ್ಲ ಬೆಟ್ಟದ ಹತ್ರ ನಿಲ್ಲಿಸಿದ್ರು ಬೈ ಫೋಟೋಗೆ. ಹ್ಞೂ ಫುಲ್ ಬಂಡೆಗಳೇ ಇತ್ತು, ಎಲ್ಲಿ ಅಂತ ಗೊತ್ತಿಲ್ಲ. ಅಲ್ಲೊಂದು ಹಾಂ ಕರೆಕ್ಟ್ ಅಲ್ಲ. ಎಲ್ಲಿ ಬಸ್ ಮುಂದೆನಾ? ಓಕೆ ಓಕೆ, ಹಾಂ ಕರೆಕ್ಟು. ಏನೇನೋ ಮಾಡ್ತಾ ಇದ್ದಾರೆ, ರೆಸ್ಟ್ ರೂಮು ಫಸ್ಟ್ ರೂಮು ಎಲ್ಲ ಜನರಿಗೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕೆಳಗಿದೆಯಾ ನೋಡ್ತೀನಿ ರೀ, ಆಮೇಲೆ ಕೆಳಗಿಳಗೆ ಹೋಗ್ಬಿಟ್ಟವು. ಹಾಂ ಇದೆ ಬನ್ನಿ, ಇದೆ ಇದೆ ಜಲ್ಲಿ ಕಲ್ಲಿದೆ. ಹಾಂ ಇದೆ ಬನ್ನಿ ಬಾಸ್, ಒಳ್ಳೊಳ್ಳೆ ಫೋಟೋಗಳು ತೆಕ್ಕೋಬೋದು ಈಗ. ನನಗೆ ಭಯನೇ ಆಗೋಯ್ತು ಕೆಳಗಿಳಿಗೆ ಬಿದ್ದು. ಇಲ್ಲೇ ನಿಲ್ಸೋಣ ಅಲ್ಲ ಒಂದು ಫೋಟೋಗೆ. ಬಿಸಿಲಿತ್ತು ಬಿಸಿಲಿತ್ತು ಅವತ್ತು. ಫೋಟೋ ಹಾಕ್ಕೊಂಡು. ಅಯ್ಯೋ ಬರ್ತಾ ಇದೆಯಾ? ತೆಗಿಲ್ಲ ಡ್ರೋನು.
ಅಷ್ಟು 1 ಸೆಕೆಂಡ್ ಫುಟೇಜ್ ಆಗಿದೆ.
ಸೊ ಸ್ನೇಹಿತರೆ ನೋಡಿ, ಸನ್ರೈಸ್ ಆಯಿತು, ಚೆನ್ನಾಗಿ ಆಗ್ತಾ ಇದೆ.
ಇನ್ನ
ಸೊ ಬಂದಿದ್ದೀವಿ ಆಫ್ಟರ್ ಲಾಂಗ್ ಟೈಮ್ ನಾವು ನಮ್ಮ ಹುಲಿ ಬಾಸು. ನೋಡ್ತಾ ಇರ್ಬೋದು, ಡ್ರೋನೆಲ್ಲ ಫೋಟೋಗಳು ತೆಗಿತಾ ಇದೆ. ನಮ್ಮ ವಿನಯ್ ಬಂದಿದ್ದಾನೆ ಫಾರ್ the first time. ಧರ್ಮಸ್ಥಳದಲ್ಲಿ ಸಿಕ್ಕಿದ ಹುಡುಗ, ಸಿಗ್ತಾ ಇರ್ತಾನೆ ಬರ್ತಾ ಇರ್ತಾನೆ ಮನೆ ಹತ್ರ.
ಸೊ ಇವಾಗ ಇಲ್ಲಿ ಬಂದಿದ್ದೀವಿ, ಸಿದ್ದೇಶ್ವರ ಬೆಟ್ಟ. ಇದು ರಾಮನಗರದ ಹತ್ತತ್ರ ಬರುತ್ತೆ. ಇನ್ನು ಮುಂದೆ ಅಲ್ಲೆಲ್ಲ ಚೆನ್ನಾಗಿದೆ ಸ್ನೇಹಿತರೆ, ಆ ಜಾಗ ಅಲ್ಲೆಲ್ಲ ಆ ಕಡೆ. ಸೊ ಇಲ್ಲೆಲ್ಲ ಸ್ಪಾಟ್ ಎಲ್ಲ ಸೂಪರಾಗಿದೆ. ಕ್ಯಾಂಪ್ಗೂ ಚೆನ್ನಾಗಿದೆ, ಸನ್ಸೆಟ್ಗೂ ಸನ್ರೈಸ್ಗೂ ಬರ್ಬೋದು. ಸಂತೋಷ್ ಅವರು ವೆಲ್ಲಿಯನ್ಗಿರಿಲಿ ಟ್ರೆಕ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಬಂದು ಸನ್ಸೆಟಲ್ಲಿ ಜಾಲಿ ಅಲ್ಲ, ಸನ್ರೈಸಲ್ಲಿ ಬಂದು ಜಾಲಿ ಮಾಡ್ತಾಯಿದ್ದೀವಿ. ಅಮ್ಮ ನೋಡಿ, ಈ ಕಡೆ ಈ ಕಡೆ ಫುಲ್ಲು ಬೆಟ್ಟ, ಯಾವ ಕಡೆ ನೋಡಿದ್ರು ಬೆಟ್ಟ.
The neon signs light up the night. Electric hearts in a city so bright. We're chasing dreams through pixel streams, dancing shadows under glowing beams. Let the rhythm take control. Feel the beat, ignite your soul. Colors flash, they paint the air. Hold the moment, nothing compares. Skyscrapers hum a steady tune. Stars colliding under the moon. Our laughter echoes citywide, a symphony where hearts collide. The echo of a fleeting glance, lost in the pulse of a reckless dance. Caught in the glow of fleeting time, a spark of love that feels divine. The echo of a fleeting glance, lost in the pulse of a reckless dance. Caught in the glow of fleeting time, a spark of love that feels divine. Let the rhythm take control. Feel the beat, ignite your soul. Colors flash, they paint the air. Hold the moment, nothing compares. Electric bloom, we're alive tonight. Hearts on fire, burning bright. Keep us glowing, let Stay forever young in this display.
So ಸ್ನೇಹಿತರೆ, ಎಲ್ಲ ಮುಗೀತು. ಇವಾಗ ಕನಕಪುರಕ್ಕೆ ಹೋಗ್ತಾ ಇದ್ದೀವಿ. SV biryani ಅಂತ ಒಂದು ಸ್ಪಾಟ್ ಇದೆ, ಅಲ್ಲಿ ಹೋಗಿ ಬಿರಿಯಾನಿ ಬೆಳಗ್ಗೆ ತಿಂದು. ನಮ್ದು ಹೆಂಗೆ ಅಂದರೆ, ನಿನ್ನೆ ತಾನೇ ಪೂಜೆ ಮಾಡಿಸಿದ್ದೀನಿ ಸ್ನೇಹಿತರೆ. ನಾವು 2 ದಿವಸನೂ ಸುಮ್ಮನೆ ಇರಲ್ಲ. ನಿನ್ನೆನೇ ತಿನ್ನೋಣ ಅಂದ್ಕೊಂಡೆ, ನಮ್ಮಮ್ಮ ಪೊರ್ಕೆಲಿ ಹೊಡೆದ್ಬಿಡ್ತಾರೆ ಅಂದ್ಬಿಟ್ಟು ನಿನ್ನೆ ತಿನ್ನಲಿಲ್ಲ. ನಾವು ದೇವ್ರನ್ನ ಮನಸ್ಸಲ್ಲಿ ಇಟ್ಕೊತೀವಿ ಅಷ್ಟೇ. ನಾವು ಜಾಸ್ತಿ ಹೊಟ್ಟೆವರೆಗೂ ಎಲ್ಲ ತರಲ್ಲ. ನಾವು ಹೊಟ್ಟೆಗೆ ಮೋಸ ಮಾಡಬಾರ್ದು, ಹೊಟ್ಟೆಗೆ ಅನ್ಯಾಯ ಮಾಡಬಾರ್ದು, ದೇವ್ರ ಹೆಸ್ರು ಹೇಳ್ಕೊಂಡು ಹೊಟ್ಟೆಗೆ ಅನ್ಯಾಯ ಮಾಡಬಾರ್ದು ಸ್ನೇಹಿತರೆ. ಆಮೇಲೆ ದೇವರು ತೀರಾ ಭಕ್ತಿ ತೋರಿಸಿದ್ರೆ ತೀರಾ ಬೈದು ಬಿಡ್ತಾನೆ. ನಾನು ಕೇಳಿದ್ನಾ ಬೈ, ಫೋನ್ ನಿಮ್ಮ ನನ್ನ ಹತ್ರನೇ ಇದೆ. ಈ ಥರ ಇದೆ ದೇವಸ್ಥಾನ, ರಾಮನಗರದಲ್ಲಿ ಇರೋಂಥದ್ದು. ಲಾಸ್ಟ್ ಟೈಮ್ ಬಂದಿದ್ದೆ. ನೀವು ನನ್ನ ಹಳೆ ವ್ಲಾಗ್ ನೋಡಿದರೆ ನಿಮ್ಗೆ ನೆನಪಿರ್ಬೋದು, ನೋಡಿರೋರು ಗೊತ್ತಿರ್ತದೆ, ನೋಡಿಲ್ದೇ ಇರೋರು ಟ್ರೈ ಮಾಡಿ. ಸೊ ಇವಾಗ ಕ್ಲೋಸ್ ಆಗಿದೆ, ಬೆಳಗ್ಗೆನೇ ಬಂದಿದ್ವಲ್ಲ, ಸ್ವಲ್ಪ ಕ್ಲೋಸ್ ಆಗಿದೆ. ನೀವು ಸಂಜೆ ಬರ್ಬೋದು, ಸಂಜೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಜನ ಜಾಸ್ತಿ ಇಲ್ಲ, ಜಾಸ್ತಿ ಇದ್ದಾಗ ಬರೋಕ್ಕೆ ಹೋಗ್ಬೇಡಿ. ಹಬ್ಬ ಹರಿದಿನ ಅಂತ ಮಾಡ್ತಾ ಇರ್ತಾರೆ, ಅವಾಗ ಹಿಂಸೆ. ಈ ಟೈಮಿಗೆ ಬಂದು ಹೋಗಿ. ಚೆನ್ನಾಗಿ ಮಾಡ್ತವ್ರೆ, ರೆಸ್ಟ್ ರೂಮ್ ಗಿಸ್ಟ್ ರೂಮ್ ಎಲ್ಲ ಹಾಕ್ತವ್ರೆ ಬೈ. ಹಾಂ, ಸೊ ಸ್ನೇಹಿತರೆ, ಸಿಗೋಣ ಇವಾಗ ಕನಕಪುರದ ಹತ್ರ ಇರೋ ಬಿರಿಯಾನಿ ಸ್ಪಾಟ್ಗೆ ಬನ್ನಿ.